ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು Yashwant. So Bigg Boss winner ಯಾರಾಗ್ತಾರೆ ಅನ್ನೋ ಸಾಕಷ್ಟು ಕುತೂಹಲ ಇತ್ತು. ಈಗಾಗಲೇ ಅದಕ್ಕೆ ಒಂದು ಫುಲ್ ಸ್ಟಾಪ್ ಕೂಡ ಸಿಕ್ಕಾಯ್ತು. ಸದ್ಯಕ್ಕೆ ನನ್ನ ಜೊತೆ ಇರುವಂತ ಗೆಸ್ಟ್ ಯಾರು ಅಂತ ಅಂದ್ರೆ, Bigg Boss ಮನೇಲಿ ಅಸಮರ್ಥರು ಅಂತ ಟ್ಯಾಗ್ ಹಾಕೊಂಡು ಹೋಗಿ ಸಮರ್ಥರು ಅಂತ ಅನ್ನಿಸ್ಕೊಂಡು Bigg Boss Winner ಅಂತ ಈಗ ಘೋಷಣೆ ಆಗಿರುವಂತ Karthik Mahesh ಅವರು ಇದ್ದಾರೆ ನನ್ನ ಜೊತೆ. ಅವ್ರನ್ನ ಮಾತಾಡ್ಸೋಣ. Hi Karthik, ಹೇಗಿದ್ದೀರಾ?
Hi hi brother, hello,
Super, congratulations.
thank you, thank you.
<laughs> ಅಸಮರ್ಥರು ಅಂತ ಹೋಗಿ ಒಂದು ವಾರ ಕೆಳಗಡೆ ಕೂತ್ಕೊಂಡು ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡಿ ಅದಾದ್ಮೇಲೆ ಸಮರ್ಥರು ಅಂತ ಅನ್ನಿಸ್ಕೊಂಡು ಕಮ್ ಬ್ಯಾಕ್ ಅಂದ್ರೆ ಏನು ಅಂತಂದ್ರೆ ಇದು come back ಅಂತ. <laughs> This is the come back ಅಂದ್ರೆ ಇದು ಅನ್ಸುತ್ತೆ. ಹೆಂಗ ಅನ್ಸುತ್ತೆ?
ಅಲ್ಲ, ಅದು it's a wonderful experience. Bigg Boss, they have planned it so well.
Hmm
And ನಮ್ಮ ಒಂದು ಕೆಪಾಸಿಟಿನ ಟೆಸ್ಟ್ ಮಾಡೋದಿದೆಯಲ್ಲ, ಅದು ತೋರ್ಸುತ್ತೆ ನಮ್ಮ ಅದಾಗಿಲ್ಲ ಅಂದ್ರೆ, ಅಸಮರ್ಥರು ಅಂತ ನಮ್ಮನ್ನು ಕರೆದಿಲ್ಲ ಅಂದಿದ್ರೆ ನಮ್ಮ ಒಂದು ಕೆಪಾಸಿಟಿ ನಮ್ಗೆ ತೋರಿಸ್ಬೇಕು ಅನ್ನೋ ಒಂದು ಸ್ಫೂರ್ತಿ, ಒಂದು ಛಲ ಬರ್ತಾನೆ ಇರ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಫಸ್ಟ್ ಡೇನಲ್ಲೇ ಆ ಒಂದು ಕಿಚ್ಚು ಹುಟ್ಕೊಳ್ಳುತ್ತೆ ನಿಮ್ಮಲ್ಲಿ ಅಲ್ವಾ?
ಆಕ್ಚುಲಿ ನನ್ಗೆ ಅದು ಅಷ್ಟೊಂದು ನಂಗೆ ಜ್ಞಾಪಕ ಇಲ್ಲ ಮಾತಾಡಿರೋದು. ಇವತ್ತು ತೋರಿಸ್ತಾ ಇದ್ದೆ ನಮ್ಮ ಹುಡುಗ ದಟ್ ಅಸಮರ್ಥರು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿ
<laughs> ಇವಾಗ ನೆನಪಾಗ್ತಾ ಇದೆ ಅವಾಗಿದ್ದು ಮಾತಾಡಿದ್ದು.
ಅದ್ ನೋಡು, ಅಯ್ಯೋ ಗುರು ಹಿಂಗೆಲ್ಲ ಮಾತಾಡಿದೀನ, ಅಯ್ಯೋ ಇದನ್ನೆಲ್ಲ ಜನ ಇಷ್ಟಪಡ್ತಾ ಇದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಕಮ್ ಬ್ಯಾಕ್, ನಾನು ಎಲ್ಲೂ ಹೋಗೇ ಇಲ್ಲ ಕಮ್ ಬ್ಯಾಕ್ ಮಾಡಕ್ಕೆ.
ಹ್ಮ್
I am always the front.
Different ಅಲ್ಲಿ. ಓಕೆ. ಅಂಡ್ ಈಗ ಆ ಒಂದು ಟೈಮ್ನ ನಾನು ಸದ್ಯಕ್ಕೆ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ ಒಂದು ಟೈಮ್ ಹೆಂಗಿರುತ್ತೆ ಅಂತಂದ್ರೆ, ಯಾರು ವಿನ್ನರ್ ಆಗ್ತಾರೆ, ಯಾರು ವಿನ್ನರ್ ಆಗ್ತಾರೆ, ಟಾಪ್ 6 ಯಾವಾಗಲೂ ಟಾಪ್ 5 ಇರ್ತಾ ಇದ್ರು, ಫೈನಲಿಸ್ಟ್ ಆಗಿ ಟಾಪ್ 6.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋದಾಗ ಒಂದ್ ರೀತಿಲಿ ಎಲ್ಲೋ ಡವ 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 ಅಂತ ಇರುತ್ತೆ, ಯಾರು ಆಗ್ತಾರೆ ಯಾರು ಆಗ್ತಾರೆ. ಸೊ ಲಾಸ್ಟ್ 3 ಜನ ನೀವು ಸ್ಟೇಜ್ ಮೇಲೆ ಬರ್ತೀರಾ.
ಹ್ಮ್
3 ಜನ ಸ್ಟೇಜ್ ಮೇಲೆ ಬಂದಾಗ ನಿಮ್ಮ ಮೈಂಡಲ್ಲಿ ಏನ್ ಓಡ್ತಾ ಇತ್ತು? ಯಾರು ಟಾಪ್ 2 ಅಲ್ಲಿ ಇರ್ಬೋದು, ಸುದೀಪ್ ಸರ್ ಕೈ ಯಾರ ಯಾರ ಕೈ ಇಟ್ಕೋಬಹುದು ಅಂತ ಅನ್ಸ್ತಾ ಇತ್ತು?
ನನಗೆ ಮೂರ್ ಜನ ಇದ್ದಾಗ ನಾನು ಸಂಗೀತ ಇರ್ಬೋದು ಅಂತ ಅನ್ಕೊಂಡೆ.
ಹ್ಮ್
ಬಟ್ ಆ ಒಂದು ಆಂಬಿಯನ್ಸ್ ಇತ್ತಲ್ಲ, red green red green, that ಅದು ಆ ಥರ ಮಾಡ್ತು ನನಗೂ.
ಹ್ಮ್ hmm ಹ್ಮ್
But I was very very confident about my game.
Hmm
ನನ್ನ ಗೆಲುವು ಬಗ್ಗೆ ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೆ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಹ್ಮ್ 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 ಅಂಡ್ ಟಾಪ್ 2 ಅಲ್ಲಿ ಡ್ರೋನ್ ಬಂದಿದ್ದು ಕಂಟೆಸ್ಟೆಂಟ್ಗಳಿಗೂ ಕೂಡ ತುಂಬಾ ಸರ್ಪ್ರೈಸ್, ಯಾರು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ಅಂಡ್ ಸುದೀಪ್ ಸರ್ ಕೇಳಿದಾಗ ಯಾರು ಹೋಗ್ಬೇಕು ಅಂತ ಅಂದಾಗ ನಿಮ್ಮ ಹೆಸರು ಸಂಗೀತ ಹೆಸರು ಬರ್ತಾ ಇತ್ತು, ಆದ್ರೆ ಡ್ರೋನ್ ಆಚೆ ಬರ್ಬೇಕು ಅಂತ ಹೆಸರು ಬರ್ತಾ ಇತ್ತು.
ಹಾಂ ಹಾಂ
ಟಾಪ್ 2 ಅವರು ಇದಾರೆ ಅಂತ ಅಂದಾಗ ನಿಮಗೆ ಏನ್ ಅನ್ನಿಸ್ತು?
ಡ್ರೋನ್ ಪ್ರತಾಪ್ ಮುಂಚೆ ತಪ್ಪು ಮಾಡಿದ್ದೇನೆ, ಇಲ್ಲ ಅಂತಲ್ಲ, ಬಟ್ ಅದನ್ನು ಒಪ್ಕೊಂಡು ಅಷ್ಟು ದೊಡ್ಡ ವೇದಿಕೆಯಲ್ಲಿ ಒಪ್ಕೊಂಡಿದ್ದೀನಿ, ಹೌದು ನಾನು ತಪ್ಪು ಮಾಡಿದ್ದೀನಿ, ಮಾತಿನಲ್ಲಿ ಎಡವಿದ್ದೀನಿ ಅಂತ ಒಪ್ಕೊಂಡಿದ್ದೇನೆ. That is where he won ಅಲ್ವಾ. ನಾವು ತಪ್ಪು ಮಾಡಿದಾಗ ನಾವು ಮಾಡಿಲ್ಲ ಅಂತ ವಾದ ಮಾಡಬಾರ್ದು.
ಹ್ಮ್
ಕ್ಷಮೆ ಕೇಳಿದ್ರೆ ಜನ ಖಂಡಿತ ಕ್ಷಮಿಸ್ತಾರೆ. ಎಂತೆಂತ ದೊಡ್ಡ ತಪ್ಪಿಗೂ ಕ್ಷಮೆ ಇದೆ, it's okay, ಪರವಾಗಿಲ್ಲ, ಕ್ಷಮಿಸಿದ್ದಾರೆ, ಅವನನ್ನ ಸ್ವೀಕರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಒಳ್ಳೆ ಹುಡುಗ. ಒಳಗಡೆ ಇದ್ದಾಗ ನಮ್ಗೆ ಎಷ್ಟೊಂದು ವಿಷಯಗಳು ಆಕ್ಚುಲಿ ಏನು ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು.
ಹ್ಮ್ ಹ್ಮ್
ಏನೋ ವಿಕ್ಟಿಮ್ ಕಾರ್ಡ್ ಯೂಸ್ ಮಾಡ್ತಿದ್ದಾನೆ ಅಂತ ಅನ್ನಿಸ್ತಾ ಇತ್ತು.
ಹ್ಮ್
ಬಟ್ ಒಳ್ಳೆ ಹುಡ್ಗ, ಕಷ್ಟಪಟ್ಟು ಬಂದಿದ್ದಾನೆ, ಸಾಕಷ್ಟು ಮುಂಚೆ ನೋಡಿದ್ದಾನೆ, ಅನುಭವಿಸಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವನಿಗೆ ಸಿಕ್ಕಿರುವಂತ ಒಂದು ಫಸ್ಟ್ ರನ್ನರ್ ಅಪ್ ಅಂತ ಏನಿದೆ, he deserves it.
Hmm hmm hmm
So ಅಷ್ಟೇ, ಒಳಗಡೆ ಇದ್ದಾಗ ಏನ್ ಆಟ ಆಡ್ಬೇಕಿತ್ತು ನಾವು ಆಡ್ಬೇಕಾಗಿತ್ತು. ಅವ್ನ ಗೇಮ್ ಗ್ರಾಫ್ ಬಗ್ಗೆ ಏನ್ ಹೇಳ್ಬೇಕು ಅದನ್ನ ಹೇಳ್ಬೇಕಿತ್ತು, ನಾನು ಅದನ್ನ ಹೇಳ್ತಾ ಇದ್ದೆ.
ಹ್ಮ್
ಫಸ್ಟ್ ಡೇ ಅವ್ನು ಬಂದಾಗ ಒಬ್ಬ ವೀಕ್ ಕಂಟೆಸ್ಟೆಂಟ್ ಅಂತಾನೆ ಭಾವಿಸಿದ್ದೆ ನಾನು. ಬಟ್ ಹೊರಗೆ ಕೊನೆಯಲ್ಲಿ ಬರ್ತಾ ಬರ್ತಾ he was so strong, ಸಕ್ಕತ್ತಾಗಿ ಮಾತಾಡ್ತಿದ್ದ, ಯಾವುದಕ್ಕೂ ಎದುರ್ಕೋತಾ ಇರ್ಲಿಲ್ಲ, ಯಾರಿಗೂ ಎದುರಲ್ಲ ಅಂತ ಧೈರ್ಯವಾಗಿ ಹೇಳ್ತಿದ್ದ.
ಹ್ಮ್ ಹ್ಮ್ ಹ್ಮ್
That is what the change everybody expects. So ಆ ಚೇಂಜ್ ಅವನಲ್ಲಿ ಕಾಣಿಸ್ತು, ಹಾಗಾಗಿ ಆ ಜಾಗದಲ್ಲಿ ಇದ್ದಾನೆ.
Yes, super. And ಆ ಒಂದು ಟೈಮ್ನ ನೆನೆಸ್ಕೊಳ್ಳಿ, ಹಿಂಗಿಬ್ರು ಹಿಂಗಿರ್ತೀರಾ, ಕಾರ್ತಿಕ್ ಅಂತ ಇದ್ದಂಗೆ ಹಿಂಗಿರ್ತಾ ಒಂದ್ ಮೈಂಡ್ ಒಂದ್ ಡವ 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 ಅಂತ ಇರುತ್ತೆ, ಇನ್ನೊಂದ್ ಕಡೆ ಅನೌನ್ಸ್ ಆಗ್ತಿದ್ದಂಗೆ ಅದೊಂದು ಇರುತ್ತಲ್ಲ, ಇಷ್ಟು ದಿನ ಏನೇ ಕಷ್ಟಪಟ್ಟಿದ್ರು ಅದ್ ಕಣ್ಮುಂದೆ ಬರೋದಿಲ್ಲ, ಕಣ್ಮುಂದೆ ಬರೋದು ಬರೀ ಸೆಲೆಬ್ರೇಷನ್ ಮಾತ್ರ ಬರೋದು.
ಹೌದು, ಬರೀ ಸೆಲೆಬ್ರೇಷನ್ ಒಂದೇ ಅದು. ಅದ್ರ ಜೊತೆಗೆ ಯಾರ್ಯಾರು ಮಾತಾಡ್ತಾ ಇದ್ರು ಅವ್ರಿಗೆ ಉತ್ತರ ನನ್ನ ಕೆಲ್ಸದ ಮೂಲಕ ಪ್ರೂವ್ ಮಾಡ್ಬೇಕಾಗಿತ್ತು, ನನ್ನ ಕೆಪಾಸಿಟಿ ಪ್ರೂವ್ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಒಳಗಡೆ ಇದ್ದಾಗ್ಲೂ ಸಾಕಷ್ಟು ಜನ ಮಾತಾಡ್ತಾ ಇದ್ರು ನನ್ನ ಬಗ್ಗೆ, ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಇವನ್ಗೆ ಏನೋ ಆಟ ಕುಂದ್ ಹೋಗಿದೆ, ಏನೋ ಇಲ್ಲ ಅನ್ನೋ ಥರ ಎಲ್ಲ ಮಾತುಗಳು ಬಂದಿತ್ತು.
ಕರೆಕ್ಟ್. ಹ್ಮ್
ಸೊ ಅದೆಲ್ಲದಕ್ಕೂ ಉತ್ತರ ಸಿಕ್ಕಿದಾಗ ಇನ್ನು ನನ್ನ ಕೆಲಸ ಮಾತಾಡಿದೆ.
ಹ್ಮ್ ಕರೆಕ್ಟ್. ನೀವು ಅವ್ರಿಗೆ ಗೊತ್ತು.
ಅದು ತುಂಬಾ ಪ್ರೌಡ್ ಆಯ್ತು.
ಹಾ.
ಎಲ್ಲದಕ್ಕಿಂತ ಹೆಚ್ಚಾಗಿ ಕಿಚ್ಚ ಸರ್ ನನ್ನ ಕೈ ಹಿಡ್ಕೊಂಡಿದ್ದೆ ದೊಡ್ಡ ವಿಷಯ.
ಹ್ಮ್
ಅವ್ರ ಜೊತೆ ಮಾತಾಡ್ತೀನಿ, ಅವ್ರನ್ನ ನೋಡ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ ನಾನು.
ಹ್ಮ್
ಹಂಗಿದ್ದವನು ಅವ್ರು ನನ್ನ ಕೈ ಹಿಡ್ಕೊಂಡು ಕೈ ಎತ್ತದಾಗ ಅದು ದೊಡ್ಡ ವಿಷಯ.
ಹ್ಮ್ ಹ್ಮ್
ಕಿಚ್ಚ ಸರ್. ಸೊ ಅವ್ರ ಒಂದು ಕಿವಿ ಮಾತು, ನಾವು ತಪ್ಪು ಮಾಡಿದಾಗ ತಿದ್ಕೊಳ್ಳೋಕೆ ಕೊಟ್ಟಂತ ಅವಕಾಶ, ಚೆನ್ನಾಗಿ ಕೆಲಸ ಮಾಡಿದಾಗ ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹ್ಮ್
Is a super star.
Hmm
So ಅವ್ರು ಅನೌನ್ಸ್ ಮಾಡಿದ್ದು ಕಾರ್ತಿಕ್ ಅಂತ ಹೇಳಿದ್ದು ನನಗೆ ಬಹಳ ಖುಷಿ, ಬಹಳ ಹೆಮ್ಮೆ. ಗೆದ್ದಿದ್ದು ಅಷ್ಟೇ.
Super super. And ಇನ್ನೊಂದಷ್ಟು ಹಿಂದೆ ನಾವು ಮಾತಾಡೋದಾದ್ರೆ, ಟಾಸ್ಕ್ಗಳ ವಿಚಾರಗಳೆಲ್ಲ ಮಾತಾಡೋದಾದ್ರೆ, ಸೊ ಫಸ್ಟಿಂದನೂ ನಾವು ತಗೊಳ್ತಾ ಹೋದ್ರೆ ಒಂದು ಫ್ರೆಂಡ್ಶಿಪ್ಪು.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಫಸ್ಟಿಂದನೂ ಗೊತ್ತಿರೋದೇನು ಅಂತಂದ್ರೆ ನಿಮ್ಮ ಮತ್ತೆ ವಿನಯ್ ಫ್ರೆಂಡ್ಶಿಪ್ಪು. ಸೊ ನಿಮ್ಮ ಫ್ರೆಂಡ್ಶಿಪ್ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ, ಏನೇ ಜಗಳ ಆಗ್ಲಿ ಏನೇ ಲವ್ ಆಗ್ಲಿ ಅದೊಂದು ಇರುತ್ತಲ್ಲ ನಿಮ್ದೊಂದು ಸಿಗ್ನೇಚರ್ ಹಿಂಗ್ ಹೊಡಿಯೋದು, ಅದು ನೋಡ್ತಿದ್ದಂಗೆ ಏನ್ ಗುರು ಹೆಂಗೆ ಇದ್ರು ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಫ್ರೆಂಡ್ಶಿಪ್ ಅಂತ ಸ್ಟಾರ್ಟಿಂಗ್ ಅನ್ಸ್ತಾ ಇತ್ತು.
<laughs>
ಆಮೇಲೆ ಆಮೇಲೆ ಹೋಗ್ತಾ ಕೆಲವೊಂದು ಅತಿರೇಕಕ್ಕೆ ಗ್ರಾಫ್ಸ್ ಎಲ್ಲ ಹಿಂಗೆಲ್ಲ ಹೋಗ್ತಾ ಇತ್ತು.
ಹೌದು,
ಸ್ಟಾರ್ಟಿಂಗ್ ನಿಮ್ಮ ಸ್ನೇಹಿತನನ್ನ ಆ ಮನೆಯಲ್ಲೇ ನೋಡಿದಾಗ ನಿಮ್ಗೆ ಅನ್ಸಿದ್ದೇನು?
ನಂಗೆ ತುಂಬಾ ಖುಷಿ ಆಯ್ತು. We are really happy.
but ಗೊತ್ತಿರ್ಲಿಲ್ವಾ?
ಗೊತ್ತಿರ್ಲಿಲ್ಲ,
ಹಾ.
ಯಾರೊಬ್ರು ಮಾತಾಡಿದ್ರು ವಿನಯ್ ಬರ್ತಾನೆ ಅಂತ ಹೇಳಿದ್ರು. ಇಲ್ಲ, ಆಕ್ಚುಲಿ ವಿನಯ್ ವೈಫ್ ಆಕ್ಚುಲಿ ನನಗೆ ಕಾಲ್ ಮಾಡಿದ್ರು, ಹೋಗ್ತಾ ಇದ್ದೇನೆ, ಹೋಗಿದ್ದಾನೆ ಆಲ್ರೆಡಿ, ಏನೋ ಸಿಗ್ರಿ, ಇಬ್ರು ಚೆನ್ನಾಗಿ ಆಡ್ರಿ ಅಂತ ವಿಶ್ ಮಾಡಿದ್ರು ಅಷ್ಟೇ.
ಹ್ಮ್ ಹ್ಮ್
ಅದು ಗೊತ್ತಾಗಿತ್ತು ನನಗೆ. ನನಗೆ ಆ್ಯಕ್ಚುಲಿ ನನಗೆ ಗೊತ್ತಾಗಿದ್ದೆ ಬೆಳಿಗ್ಗೆ ನಾನು ಹೋಗೋದು.
ಹ್ಮ್ ಹ್ಮ್
ಆ ಮಧ್ಯದಲ್ಲಿ ನನಗೆ ಡಿಸೈನರ್ ಸಿಕ್ಕಿರ್ಲಿಲ್ಲ, ಅದಕ್ಕೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು.
ಹ್ಮ್ ಸೂಪರ್.
ಡಿಸೈನರ್ ಕೊಲಾಬ್ ಮಾಡಿ ಅವ್ರ ಜೊತೆ ಮಾತಾಡಿಸಿ ಆ್ಯಂಡ್ ಸುಮಾರಷ್ಟು ಹೆಲ್ಪ್ ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್
And Vinay is my friend. ಒಳಗಡೆ ಆಟ ಆಡ್ಬೇಕಾದ್ರೆ ಸಾಕಷ್ಟು ಜಗಳಗಳಾಗುತ್ತೆ, ಬಟ್ ಯಾವತ್ತೂ ಬಿಟ್ಕೊಡ್ಬಾರ್ದು.
ಹ್ಮ್
ಅವನು ನಾನು ಬಿಟ್ಕೊಟ್ಟಿಲ್ಲ, ನಾನು ಅವನನ್ನು ಬಿಟ್ಕೊಟ್ಟಿಲ್ಲ ಅಷ್ಟೇ.
ಹ್ಮ್
ಜನ ಏನಾದರೂ ಮಾತಾಡಲಿ, ಫ್ರೆಂಡ್ಶಿಪ್ is friendship.
ಹ್ಮ್
ನನ್ಗೆ ಇನ್ನು ಎಷ್ಟೊಂದು ವಿಷಯ ಹೇಳಿದ್ರು ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಂಗೆ ಯೂಸ್ ಮಾಡ್ಕೊಳಂಗಿದ್ರೆ ಇಷ್ಟು ಜನ ನನ್ನ ಫ್ರೆಂಡ್ಸ್ ಏನಿದ್ದಾರೆ
ಹ್ಮ್
ಅವ್ರು ಯಾರು ನನಗೆ ವೋಟ್ ಮಾಡೋದಕ್ಕಾಗ್ಲಿ ಹೆಲ್ಪ್ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
At the same time Vinay ಇನ್ನೊಂದು ಕೈಲಿ ಇರ್ಬೇಕಾಗಿತ್ತು ಅಂತ ನಾನು ಫಸ್ಟ್ ವೀಕೇ ಹೇಳಿದೆ. ಕೊನೆ ವಾರನೂ ಅದನ್ನೇ ಹೇಳಿದೆ, ಅದಾಗ್ಲಿಲ್ಲ ಅನ್ನೋದೊಂದು ಬೇಜಾರು.
ಎಷ್ಟು ಶಾಕ್ ಆಯ್ತು, ಎಷ್ಟು ಸರ್ಪ್ರೈಸ್ ಆಯ್ತು
ಅಯ್ಯೋ, ಅದೊಂದು ರೊಟೇಟಿಂಗ್ ಎವಿಕ್ಷನ್ ಆಯ್ತಲ್ವಾ.
ಅಲ್ವಾ? ಪ್ರತಿಯೊಬ್ರು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ರು.
ಸೊ ನನಗೆ ಆವಾಗ ಅವ್ನು ಹೋಗಿ ತುಂಬಾ ಶಾಕ್ ಆಯ್ತು, ಬೇಜಾರಾಗೋಯ್ತು. But ultimately it is game. ಯಾರು ಸೋತೇನು ಹೋಗಿಲ್ಲ.
ಎಲ್ಲ ಫೈನಲಿಸ್ಟ್ಗಳೇ.
ಸುದೀಪ್ ಸರ್ ಹೇಳ್ದಂಗೆ ಗ್ರಾಮ್ ಲೆಕ್ಕದಲ್ಲಿ ಅಷ್ಟೇ ಆಗಿರೋದು.
ಅಷ್ಟೇ ಅಷ್ಟೇ ಅಷ್ಟೇ.
So it is okay to lose, but he has won.
ಹ್ಮ್ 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 ಹ್ಮ್
ಲೈಫಲ್ಲಿ ಅಚೀವ್ ಮಾಡ್ತಾನೆ, ಇಂಡಸ್ಟ್ರಿಗೆ ಭಾಳ ಬೇಕಾಗಿರೋ ದೊಡ್ಡ ವಿಲನ್ ಆಗ್ತಾನೆ, ಡೆಫಿನೆಟ್ಲಿ ಆಗ್ತಾನೆ.
ಆಗ್ತಾನೆ.
ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿಗೆ ಮಾತ್ರ ಅಲ್ಲ, ಇಡೀ ಇಂಡಿಯಾದಲ್ಲಿ ಒಂದು ಸೌಂಡ್ ಮಾಡ್ತಾನೆ, ಮಾಡಬೇಕು.
ಓಕೆ.
ಆ್ಯಂಡ್ ಒಂದು ಯೂನಿಕ್ ಸ್ಟೈಲ್ ಇದೆ ಅವನಿಗೆ, ಯೂನಿಕ್ ಕ್ಯಾರೆಕ್ಟರ್ ಇದೆ, ಒಳ್ಳೆ ಅದ್ಭುತವಾದ ಡ್ರೆಸ್ಸಿಂಗ್ ಸೆನ್ಸ್ ಇದೆ.
ಹ್ಮ್ ಹ್ಮ್
So I like it in him. And ಅವನನ್ನು ಅವ್ನು ತುಂಬ ಚೆನ್ನಾಗಿ ಏನು ತೋರಿಸ್ಕೋತಾನೆ, ಔಟ್ಲುಕ್ ತುಂಬ ಚೆನ್ನಾಗಿ.
ಹ್ಮ್ ತೋರಿಸ್ಕೊಳ್ತಾರೆ ಔಟ್ಲುಕ್. ಹ್ಮ್ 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 <laughs> ಎಸ್, correct.
ಆ್ಯಂಡ್ ವಿಲನ್ ರೀತಿನೇ ಡ್ರೆಸ್ಸಿಂಗ್ ಮಾಡ್ತಾನೆ, ಅದನ್ನು ಧೈರ್ಯವಾಗಿ ಹೇಳ್ಕೊಂತಾನೆ. So I like that character.
Hmm hmm and ಕೆಲವೊಂದು ಸ್ವಲ್ಪ ಜಗಳದ ಬಗ್ಗೆ ಮಾತಾಡೋದಾದ್ರೆ, ಕೆಲವೊಂದು ತುಂಬಾ ಚೆನ್ನಾಗಿತ್ತು, ಅತಿರೇಕಕ್ಕೆ ಹೋಯ್ತು ಈ ಒಂದು ಜಗಳ, ನನ್ನ ಕೈಲೂ ಅದನ್ನ ಹ್ಯಾಂಡಲ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಯಾವ್ದು ನಿಮ್ಮಿಬ್ರಲ್ಲಿ?
ನನ್ನ ಕೈಲೂ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂದ್ರೆ ಹ್ಯಾಂಡಲ್ ಮಾಡಿದ್ದೀನಿ, ಏನಿಲ್ಲ. ಒಂದು ವಿಷಯ ಚಪ್ಪಲಿ ತೆಗೆದು ಕೆಳಗೆ ಎಸ್ತಿದ್ದು, ಅದನ್ನ ಹ್ಯಾಂಡ್ಲೇ ಮಾಡಕ್ಕಂದ್ರೆ ಫುಲ್ಲು ತಾಳ್ಮೆಯಿಂದ ಇದ್ದೆ ಆ ವಾರ ಪೂರ್ತಿ. ಎಕ್ಸ್ಟ್ರೀಮ್ ಕೊಟ್ಟೋಯ್ತು ನನ್ನ ಕೋಪ. ಅಷ್ಟೆಲ್ಲ ಟೆಸ್ಟ್ ಮಾಡಿ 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 ತಗೊಂಡೋಗಿ ಮತ್ತೆ ನೀರಿಗೆ ತಳ್ಳೋ ರೀತಿ ಆದಾಗ ಅಂತ ಅಂದ್ಬಿಟ್ಟು ಎಲ್ಲ ಬಂದು ನನಗೇನು ಸಿಗ್ತಾ ಇಲ್ಲ. ಯೂಶಲಿ ಮುಂಚೆ ಕೋಪ ಬಂದರೆ ಗ್ಲಾಸ್ ಎಲ್ಲ ಓಕೆ ಹೊಡೆದಾಕಿರೋದಿದೆ, ಬಟ್ ಅಲ್ಲ ಅಷ್ಟು ತಾಳ್ಮೆಯಿಂದ ಇದ್ದೆ.
<laughs>
ಏನೇ ಮಾತುಗಳು ಬಂದು ತಾಳ್ಮೆಯಿಂದ ಇದ್ದೆ, ಏನೂ ಸಿಗ್ತಾ ಇರ್ಲಿಲ್ಲ.
ಹ್ಮ್
ನನ್ನ ಮಗನ ನೋಡಿದೆ, ಚಪ್ಪೆ ಹೆಂಗ್ ಹೊಡೆದೆ. ಅದು ನನ್ನ ಕೋಪ ನಾನು ಎಲ್ಲಾದ್ರೂ ತೀರ್ಸ್ಬೇಕಲ್ಲ ಅಂದ್ಬಿಟ್ಟು ನೆಲಕ್ಕೆ ಹೊಡೆದೆ. ಬಡ್ಡಿ ಮಗನ ಮಗ ಅವನ ಮೇಲೆ ಬಿದ್ಬಿಡ್ತು,
ಬೌನ್ಸೇ ಆಗೋಯ್ತದು.
ಬೋನ್ಸಾಗ ಅವನ ಮೇಲೆ ಬಿತ್ತು.
ಹಾ.
ಅದ್ರ ಬಗ್ಗೆ ಬೇಜಾರಿದೆ.
ಹ್ಮ್
ಅದು ಗೊತ್ತೋ ಗೊತ್ತಿಲ್ದೇನೋ ಆಗಿದ್ದು ಅವ್ರಿಗೆ ಅದಾಗ್ಬಾರ್ದಿತ್ತು, ನಾನು ಹಂಗೆ ಮಾಡಬಾರ್ದಾಗಿತ್ತು, ಅದ್ರ ಬಗ್ಗೆ ಬೇಜಾರಿದೆ.
ಹ್ಮ್ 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 ಅಂಡ್ ಕೆಲವೊಂದು ಅವರು ಇನ್ನ ತುಂಬಾ ಟ್ರಿಗರ್ ಆಗಿದೇನು ಅಂತಂದ್ರೆ, ಕೆಲವೊಂದು ವರ್ಡ್ಸ್ಗಳು ನೀವು ಯೂಸ್ ಮಾಡಿಲ್ಲ ಅಂದ್ರೆ ಹಿಂಗಂದಾಗ ಏ ನೀನ್ ಏನೋ ಕೆಟ್ಟ ಮಾತು ಬೈದೆ, ಕೆಟ್ಟ ಮಾತು ಬೈದೆ ಅನ್ಬಿಟ್ಟು ಅದೆಲ್ಲ ತಗೊಂಡು ಹೋಗೋದಿದೆಯಲ್ಲ, ಆಕ್ಚುಲಿ ಏನಾಗಿದೆ, ನೀವು ಏನ್ ಹೇಳಕ್ ಟ್ರೈ ಮಾಡಿದ್ರಿ, ಅವ್ರು ಏನ್ ಅರ್ಥ ಮಾಡ್ಕೊಂಡ್ರು ಅಂತ.
ಅದು ಸೀಕ್ರೆಟ್ ಸೀಕ್ರೆಟ್ ಆಗಿ ಇರ್ಲಿ ಬಿಡಿ.
ನೋಡಿ, ಸೀಕ್ರೆಟ್ ಫ್ರೆಂಡ್ಶಿಪ್ ಅಲ್ಲಿ ಸೀಕ್ರೆಟ್ ಬಿಟ್ಕೊಡ್ತಾ ಇಲ್ಲ. ಅವ್ರು ಟ್ರಿಗರ್ ಆಗಿದ್ದಕ್ಕೂ ಇವ್ರು ಹ್ಮ್ ಅಂತ ಹೇಳಿದ್ದಕ್ಕೂ.
ಇಲ್ಲ, ಕೆಲವು ಮಾತುಗಳು ನಾವು ಏನು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಏನಾದ್ರು ಬಂದ್ರೆ ಅಲ್ಲಿ ಏನ್, see ultimately is my friend, ಆಯ್ತಾ?
S.
ನಾನು ಏನ್ ಅಂತ ಕೆಟ್ಟದಾಗ ಏನು ಬೈಯಕ್ಕೇನು ಹೋಗಿರ್ಲಿಲ್ಲ, ಏನೋ ಹೇಳಕ್ ಬಂದಿರ್ತೀನಿ, ನಂಗೆ ಅದ್ ಜ್ಞಾಪಕ ಇಲ್ಲ ಏನು ಅಂತ. ಇದು ಮೈಕಲ್ಗೆ ಗುಲಾಮ ಗುಲಾಮ ಅಂತ ಹಾಕೊಂಡು ಮೇಲಿನ ಮೇಲೆ ಹೇಳ್ತಾ ಇದ್ದ, ಗುಲಾಮ ನಿಮ್ ಅಂತ ಹೇಳಕ್ ಬಂದೆ. ಅದನ್ನ ಆಮೇಲೆ ಅವ್ನಿಗೆ ಹೇಳ್ದೆ ನಾನು, ಮಚ್ಚ ಅದು ಇದನ್ನ ಹೇಳಕ್ ಬಂದಿದ್ದು ಅಂತ ಮೈಕಲ್ಗೆ ಹೇಳ್ದೆ.
ಓಕೆ.
ನಗು ಬರುತ್ತೆ ಆಕ್ಚುಲಿ ನೋಡಿದ್ರೆ, ಗುರು ಹಿಂಗೆಲ್ಲ.
ಆ ಟೈಮಲ್ಲಿ ಅಷ್ಟೊಂದು ರೇಗಾಡಿರ್ತೀವಿ, ಅರ್ಚಾಡಿರ್ತೀವಿ, ಕೋಪ ಮಾಡ್ಕೊಂಡಿರ್ತೀವಿ, ಬಟ್ ಅದನ್ನ ನೋಡ್ಕೊಂಡಾಗ ನಾವ್ ಹಿಂಗೆಲ್ಲ ಮಾಡಿದ್ವಾ ಅಂತ ಅನ್ಸ್ಬಿಡ್ತು ಒಂದ್ಸಲ, ಅಲ್ವಾ?
It's okay, ಕೋಪ ಬರುತ್ತೆ, ಅದು ನಾವೇ.
ಹ್ಮ್
ಚೆನ್ನಾಗಿ ನಗ್ನಗ್ತಾ ಇರ್ತೀವಿ, ಅದು ನಾವೇ.
ಹ್ಮ್
ಕೋಪ ಬಂದಾಗ ಓವರಾಗಿ ರಿಯಾಕ್ಟ್ ಮಾಡ್ಬೇಕು ಅನ್ನೋದಕ್ಕೂ ಅದೊಂದು ಎಕ್ಸಾಮ್, ಮಾಡಬಾರ್ದು ಅನ್ನೋದಕ್ಕೂ ಅದೊಂದು ಎಕ್ಸಾಂಪಲ್.
ಹ್ಮ್ ಹ್ಮ್
ರಿಯಾಕ್ಟ್ ನಮ್ಮ ಕೋಪ ನಾವು ಹಂಗೆ ರಿಯಾಕ್ಟ್ ಮಾಡ್ಬಿಡ್ತೀವಿ, ನಾನು ಬೇಕು ಅಂತ ಮಾಡಿಲ್ಲ, ಬಟ್ ಅಲ್ಟಿಮೇಟ್ಲಿ ಅದು ಮಾಡಿದ ತಪ್ಪೇ ಅಲ್ವಾ?
ಹ್ಮ್
ಸೊ ಅದಕ್ಕೆ ಕೋಪ ಬಂದಾಗ ಅಷ್ಟೊಂದು ರಿಯಾಕ್ಟ್ ಮಾಡಬಾರ್ದು.
ಹ್ಮ್ ಹ್ಮ್ ಎಸ್.
ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ.
ಹ್ಮ್
ಅದಕ್ಕೆ ಉತ್ತರ ವಾರಾಂತ್ಯದಲ್ಲಿ ಸಿಕ್ತು, ಕಿಚ್ಚನ ಚಪ್ಪಾಳೆ ಸಿಕ್ತು.
ಹ್ಮ್ ಹ್ಮ್ ಬಟ್ ಇದು ನಿಮ್ಮ ಈ ಫ್ರೆಂಡ್ಶಿಪ್ ಗ್ರಾಫ್ ಏರಿಳಿತ ಆಯ್ತು, ಎಲ್ಲೂ ಬಿಟ್ಕೊಟ್ಟಿರ್ಲಿಲ್ಲ, ಫ್ರೆಂಡ್ ಆಗಿ ಹೋದ್ರಿ, ಫ್ರೆಂಡ್ ಆಗಿ ಆಚೆ ಬಂದ್ರಿ. ಬಟ್ ಇನ್ನೊಂದು ನಿಮ್ಮ ಮತ್ತೆ ಸಂಗೀತ ಸೊ ಇಬ್ರು ಅಸಮರ್ಥರೇ ಅಂತಾನೆ ಹೋಗಿದ್ದು, ಒಂದು ಟೀಮಲ್ಲಿ ಇದ್ರಿ, ಆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಯ್ತು, ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಒಂದಷ್ಟು ವಾರಗಳ ಕಾಲ ನೋಡೋರು ಕೂಡ ವಾವ್ ಅನ್ನೋ ಒಂದು ಫೀಲ್ ಕೂಡ ಬರ್ತಾ ಇತ್ತು.
ಹ್ಮ್
ಅದ್ರ ಜೊತೆಗೆ ಒಳ್ಳೆ ಹಂಗೆ ಮೀಮ್ಸ್ಗಳು ಕೂಡ ಆಗ್ತಾ ಇದ್ದಾಗ ಇನ್ನೊಂದಷ್ಟು ಜನಗಳು ಏನೇನೋ ಎಲ್ಲ ಅಂತ ಅನ್ಕೊಂಡ್ರು.
ಹ್ಮ್
ಬಟ್ ಹೋಗ್ತಾ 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 ಆ ರಿಲೇಶನ್ಶಿಪ್ ಏನೇನೋ ಏನೇನೋ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು.
ಏನು
ಏನೇನೆಲ್ಲ ತಪ್ಪು ತಪ್ಪಾಯ್ತು ಅಂತ.
ಎಲ್ಲ ಏನ್ ಹೇಳಿ, ನಂದು game, it was a game.
ಹ್ಮ್
ಗೇಮಲ್ಲಿ ಯಾವತ್ತೂ ಫ್ರೆಂಡ್ಶಿಪ್ ಬರಬಾರ್ದು, ಫ್ರೆಂಡ್ಶಿಪ್ ಮಧ್ಯೆ ಗೇಮ್ ಬರಬಾರ್ದು.
ಹ್ಮ್ ಹ್ಮ್
ಸೊ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು.
ಹ್ಮ್
Somewhere something went wrong. So ಇಬ್ಬರು ವಿಚಾರ ಡಿಫ್ರೆಂಟು, ಇಬ್ಬರು ಯೋಚನೆ ಮಾಡ್ತಾ ಇದ್ದು ಡಿಫ್ರೆಂಟು, ಇಬ್ಬರು ದೃಷ್ಟಿಕೋನ ಡಿಫ್ರೆಂಟು.
ಹ್ಮ್
ಹಂಗಿದ್ದಾಗ ಸೊ ವ್ಯತ್ಯಾಸ ಬಂದೇ ಬರುತ್ತೆ, ಕಾನ್ಫ್ಲಿಕ್ಟ್ಸ್ ಬಂದೇ ಬರುತ್ತೆ.
ಹ್ಮ್
ಸೊ ಆ ಒಂದು ಇದಕ್ಕೆ we stayed apart.
ಹ್ಮ್
ಗೇಮಲ್ಲಿ ನನಗೆ ಯಾವತ್ತು ಗೇಮಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಅಂಡ್ ಎಲ್ಲರ ಮನೆಯವರೆಲ್ಲ ಬಂದ್ಬಿಟ್ಟು ಏನೋ ಸಂಗೀತ ಹಿಂದೆ ನಿಂತು ಕಾರ್ತಿಕ್ ಕೈಲಿ ಮಾತಾಡ್ಸ್ತಾ ಇದ್ದಾಳೆ ಅನ್ನೋ ಥರ ಹೇಳ್ತಾ ಇದ್ರು.
ಹ್ಮ್.
ನಂಗೆ ಅದು ಇಷ್ಟ ಆಗ್ಲಿಲ್ಲ. I stayed away, it is okay ಅಂತ.
hmm.